ಮುಖಪುಟದ ಸ್ನೇಹಿತರಿಗೆಲ್ಲ ಸೆಪ್ಟೆಂಬರ್ 12ನೇ ತಾರೀಕು ಶುಕ್ರವಾರದ ಮುಸ್ಸಂಜೆಯ ಶುಭಕಾಮನೆಗಳು. ಅಜ್ಜಿಗೆ ಅರಿವಿ ಚಿಂತೆ ಆದ್ರೆ ಮೊಮ್ಮಗಳಿಗೆ ಮಿಂಡನ ಚಿಂತೆ ಅಂತ ಒಂದು ಮಾತಿದೆ ಹಳ್ಳಿ ಕಡೆ. ನಾನು ಈ ಗಾದೆ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು. ದೇಶಕ್ಕೆ ಸ್ವತಂತ್ರ ಬಂದು ಇನ್ನೊಂದ್ 2 ವರ್ಷ ಬಿಟ್ರೆ 80 ವರ್ಷ ಆಯ್ತು. ಕೇಂದ್ರ ಸರ್ಕಾರ 200 ಲಕ್ಷ ಕೋಟಿ ಸಾಲ ಮಾಡಿದೆ. ಅದೇ ರೀತಿ ಕರ್ನಾಟಕ ರಾಜ್ಯ 7.5 ಕೋಟಿ ಜನರ ತಲೆಯ ಮೇಲೆ 7 ಲಕ್ಷ ಕೋಟಿ ಸಾಲ ಇದೆ. ಬಹುಶಃ ಆಡಳಿತ ಪಕ್ಷದ ಈ ಅವಧಿ ಇದೆಯಲ್ಲ 2028ರ ವೇಳೆಗೆ, 28ರ ವೇಳೆಗೆ ಬಹುಶಃ 10 ಲಕ್ಷ ಕೋಟಿಗೆ ರಾಜ್ಯ ಸರ್ಕಾರದ ಸಾಲ ಹೋಗ್ಬೋದು. ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ವಾರ್ಷಿಕವಾಗಿ 200 ಲಕ್ಷ ಕೋಟಿಗೆ 20 ಲಕ್ಷ ಕೋಟಿ ದೇಶದ ಜನರ ತೆರಿಗೆಯ ಹಣ ಸಾಲಕ್ಕೆ ಹೋಗ್ತದೆ. ಅದೇ ರೀತಿ ಕರ್ನಾಟಕ ರಾಜ್ಯದ ಜನರ ತೆರಿಗೆ ಹಣ ಇನ್ನೊಂದು 2 ವರ್ಷ ಬಿಟ್ರೆ 1 ಲಕ್ಷ ಕೋಟಿ ಸಾಲದ ಮೇಲಿನ ಬಡ್ಡಿಗೆ ಹೋಗ್ತಾ ಇದೆ. ಈ ಸಾಲ ಯಾಕಾಗ್ತಾ ಇದೆ? ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತೇಳಿ ಈ ರಾಜ್ಯದ ಜನರನ್ನ ಉದ್ಧಾರ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಿರುವಂತ ರಾಜಕೀಯ ಪಕ್ಷಗಳು, ಅವ್ರ ಕುಟುಂಬದವರು, ಅವ್ರ ಸಂಬಂಧಿಕರು, ಅವ್ರ ಹಿಂಬಾಲಕರು ತುಪ್ಪ ತಿನ್ಕೊಂಡು 5 ವರ್ಷಕ್ಕೊಮ್ಮೆ ಈ ರಾಜ್ಯದ ಜನರಿಗೆ ಚುನಾವಣೆ ಬಂದಾಗ ಮೂಗಿಗೆ ತುಪ್ಪ ಸವರಿ ತಮ್ಮ ತಮ್ಮ ಬೇಳೆಗಳನ್ನ ಬೇಯಿಸ್ಕೊತಿರುವಂತ ರಾಜಕೀಯ ಪಕ್ಷಗಳು ಮಾಡಿರುವಂತ ಸಾಲ 10 ಲಕ್ಷ ಕೋಟಿಗೆ ಹೋಗ್ತದೆ. ಈ 1 ಲಕ್ಷ ಕೋಟಿ ಬಡ್ಡಿ ಹೋಗ್ಬೇಕಲ್ಲ ವರ್ಷಕ್ಕೊಂದ್ಸಲಿ. 3,80,000 ಕೋಟಿ ಆಯವ್ಯಯ ಇದೆಯಲ್ಲ, ಅಂದ್ರೆ ಬಜೆಟ್, 1 ಲಕ್ಷ ಕೋಟಿ ಸರ್ಕಾರಿ ನೌಕರರ ಸಂಬಳಕ್ಕೆ ಹೋಗ್ತದೆ, ಇನ್ನೊಂದು ಲಕ್ಷ ಕೋಟಿ ಬಡ್ಡಿಗೆ ಹೋಗ್ತದೆ, ಇನ್ನೊಂದು 50-60 ಸಾವಿರ ಕೋಟಿ ಮತ್ತೆ ಸಾಲ ಮಾಡ್ತಾರೆ. ಇನ್ನು ಉಳಿದಂತ 20-30 ಸಾವಿರ ಕೋಟಿಲಿ ಏನ್ ಅಭಿವೃದ್ಧಿ ಆಗ್ತದೆ? ಈ 1 ಲಕ್ಷ ಕೋಟಿ ಬಡ್ಡಿಗೆ ಹೋಗ್ತದಲ್ಲ, ಅದನ್ನ ಪ್ರಸ್ತುತ ಕರ್ನಾಟಕ ಸರ್ಕಾರದಲ್ಲಿ 140 ಜನ ಆಡಳಿತ ಪಕ್ಷದ ಶಾಸಕರವ್ರೆ. ಅವ್ರು 1 ಲಕ್ಷ ಕೋಟಿ ಬಡ್ಡಿಯನ್ನ ಇವ್ರಿಗೆ ಹಂಚ್ಬಿಟ್ರುವೆ ಎಷ್ಟು ಬರ್ತದೆ ಗೊತ್ತಾ? 400ರಿಂದ 500 ಕೋಟಿ ಒಂದು ವರ್ಷಕ್ಕೆ ಅನುದಾನ ಕೊಡ್ಬೋದು. 5 ವರ್ಷದಲ್ಲಿ ಒಂದು 2,500 ಕೋಟಿ ಅನುದಾನ ಕೊಟ್ರೆ ಆಡಳಿತ ಪಕ್ಷದ ಶಾಸಕರ ಕ್ಷೇತ್ರಗಳಲ್ಲಿ ಖಾಸಗಿ ಗುಣಮಟ್ಟದ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ಬೋದು ದೆಹಲಿಯಲ್ಲಿರೋ ತರ. ಪಂಚಾಯತಿಗೊಂದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ತೆಗಿಬೋದು.
ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ನೆರೆಯ Thailand, Singapore, Hong Kong, Dubai, Germany, Japan ರೀತಿ ಗಗನಚುಂಬಿ ಕಟ್ಟಡಗಳು ಹೇಳ್ಬೋದು, ನೀರಾವರಿಯನ್ನ ಕಲ್ಪಿಸ್ಬೋದು, ಒಳ್ಳೊಳ್ಳೆ ಕೈಗಾರಿಕೆಗಳನ್ನು ತಂದು ನಿರುದ್ಯೋಗ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಬೋದು. ಅಷ್ಟು ಹಣ ಬಡ್ಡಿಗೆ ಹೋಗ್ತಾ ಇದೆ. ಏನಾಗ್ತಾ ಇದೆ ಮುಂದೊಂದು ದಿನ? ಇದು ಸ್ವತಂತ್ರ ಪೂರ್ವಕ್ಕೆ ಮುನ್ನ ಗುಲಾಮಗಿರಿಲಿ ಇದ್ವಲ್ಲ ಈ ದೇಶದ ಜನ, ಅವತ್ತಿನ ಲೆಕ್ಕಾಚಾರದಲ್ಲಿ 30 ಕೋಟಿ ಇದ್ರಂತೆ, ಇವತ್ತು 130 ಕೋಟಿ ಅವರೇ, 140 ಕೋಟಿಗೆ ಇರ್ಬೋದು. ಈ ಗುಲಾಮಗಿರಿ ಪದ್ಧತಿಗೆ ಹೋಗ್ಬೇಕು. ಸಾಲ ಕೊಟ್ಟವ್ರು ಏನ್ ಮಾಡ್ತಾರೆ? ನಮ್ಗೆ ಏನೇನ್ ಬೇಕು ಸೈನ್ ಹಾಕ್ಸ್ಕೋತಾರೆ. ಸಾಲ ಕೊಡೋನು ಸುಮ್ಮನೆ ಕೊಡಲ್ಲ. ಜಮೀನ್ ಮೇಲೆ ಸಾಲ ಕೊಟ್ಟಾನೆ ಜಮೀನ್ ಅಕ್ವೈರ್ ಮಾಡ್ಕೋತಾನೆ, ಮನೆ ಮೇಲೆ ಸಾಲ ಕೊಟ್ರೆ ಮನೆ ಅಕ್ವೈರ್ ಮಾಡ್ಕೋತಾನೆ, ಒಡವೆಗಳು ಸಾಲ ಕೊಟ್ರೆ ಕರೆಕ್ಟ್ ಟೈಮ್ಗೆ ದುಡ್ಡು ಕೊಡ್ತಾರೆ, ಒಡವೆಗಳು ಸಾಲ ಕೊಟ್ಟವನಿಗಾಯ್ತವೆ. ಅದೇ ರೀತಿ ದೇಶ, ರಾಜ್ಯ ಮತ್ತು ಕೇಂದ್ರದ ಮೇಲೆ ಸಾಲ ಕೊಟ್ಟಿರೋರು ಏನ್ ಮಾಡ್ತಾರೆ? ವರ್ಲ್ಡ್ ಬ್ಯಾಂಕ್ನವರು ಮತ್ತೆ ಹಳೆ ಸ್ವತಂತ್ರ ಪೂರ್ವಕ್ಕೆ ಯಾವ ರೀತಿ ಇತ್ತು ಆ ರೀತಿ ಎಲ್ಲ ಸರ್ಕಾರದ ಇಲಾಖೆ ನಿಗಮಗಳನ್ನ ಅವ್ರು ಸುಪರ್ದಿಗೆ ತಕೋತಾರೆ. ನಮ್ಮ ಸಾಲ ತೀರುವ ಗಂಟ ನಾವು ನೀವೆಲ್ಲ ಜೀತ್ತಾಳಾಗಿ ದುಡಿಬೇಕು. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನ್ ಮಾಡ್ತವೆ, ನೆರೆಯ ನೇಪಾಳದಲ್ಲಿ ಐತಲ್ಲ ಅಂತ ಪರಿಸ್ಥಿತಿ ಮುಂದೊಂದು ದಿನ ದೇಶದಲ್ಲಿ ಬರ್ತದೆ. ಒಂದು ಕಾಲಗರ್ಭದ ತಕ್ಕನಾಗೆ, ಆ ಸಮಯಕ್ಕೆ ತಕ್ಕನಾಗೆ ಪೊಲೀಸ್ ವ್ಯವಸ್ಥೆ ಸುಮ್ಮನಿರ್ತದೆ, ಮಿಲಿಟರಿ ವ್ಯವಸ್ಥೆ ಸುಮ್ಮನಿರ್ತದೆ. ಅತಿಯಾದಾಗ ಏನ್ ಮಾಡ್ತದೆ, ಅವರು ಕೈ ಚೆಲ್ಬಿಟ್ಟು ದೇಶದ ಸಂಸತ್ ಭವನಕ್ಕೆ, ಕರ್ನಾಟಕದ ವಿಧಾನಸೌಧಕ್ಕೆ ನುಗ್ಗಿ ಆಡಳಿತ ಪಕ್ಷದವರ ಗೊದ್ಮಟೆ ತಕೊಂಡು ಅಣ್ಗಾಯಿ ನೀರ್ಗಾಯಿ ಮಾಡುವಂತ ವಾತಾವರಣ ಮುಂದಿನ ದಿನಮಾನಗಳಲ್ಲಿ ಬರ್ತದೆ. ಯಾಕೆಂದ್ರೆ ಜನಗಳಿಗೂ ಒಂದು ತಾಳ್ಮೆ ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ, ಈ ಪೀಠಿಕೆ ಆಗ್ತಾ ಇದ್ದೀನಿ ಅಂದ್ರೆ, ಬೆಳಗ್ಗೆ ಎದ್ರೆ ಸಾಮಾಜಿಕ ಜಾಲತಾಣದಲ್ಲಾಗ್ಲಿ ದೃಶ್ಯ ಮಾಧ್ಯಮಗಳಲ್ಲಾಗ್ಲಿ ಅವಳ್ಯಾರೋ ಒಬ್ಳು ಶ್ರೀಲಂಕಾದಲ್ಲಿ ಹೋಗ್ಬಿಟ್ಟು ಬಿಕ್ನಿ ತೋಟ್ಕೊಂಡು ಸಮುದ್ರ ತೀರದಲ್ಲಿ ಸ್ನಾನ ಮಾಡ್ತಾರೆ. ಕನಿಷ್ಠ ಒಳ ಉಡುಪುಗಳು, ಬಹುಶಃ ಆ ಒಳ ಉಡುಪುಗಳಲ್ಲಿ ಅವಳ 3 ಗಂಟೆ ಹಾಕಿರ್ತಾನಲ್ಲ ಯಜಮಾನ, ಅವಳ ದೇಹದ ಮೇಲಿನ ಹಕ್ಕು ಚಲಾಯಿಸಿರೋ 3 ಗಂಟೆ ಹಾಕ್ಬಿಟ್ಟು ಆ ಗಂಡ ಮಾತ್ರ ಆ ಪರಿಸ್ಥಿತಿಯಲ್ಲಿ ನೋಡ್ಬೋದು. ಅಂತವಳದ ಇಲ್ಲಿ ದೃಶ್ಯ ಮಾಧ್ಯಮಗಳು ಸೋನು ಶ್ರೀನಿವಾಸ್ ಗೌಡ ಹಾಟ್ ಫೋಟೋಗಳಿಗೆ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಸೋನು ಶ್ರೀನಿವಾಸ್ ಗೌಡ ಒಂದು, ಅಲ್ಲೆಲ್ಲೋ ಗಣೇಶನ್ ಬಿಡುವ ಕಲ್ಲು ಹೊಡೆದ್ರು ಅದೊಂದು.
ಇಲ್ಲೆಲ್ಲೋ ಅವನು ಲವ್ ಮಾಡಿದ ಫಸ್ಟ್ನೇ ಅವಳಾಗಿ ಇವಳ ಬೇರೆಯವ್ನ ಮದುವೆ ಮಾಡ್ಬಿಟ್ರು. ತಿರ್ಗಾ ಅವಳು ಬಿಟ್ಬಿಟ್ಟು ಬಂದು ಇಲ್ಲಿ ಮೂರು ಐಕ್ಳು ಹುಡ್ಸ್ತಾ, ಮೂರಾದ್ಮೇಲೆ ಇನ್ನು ಇನ್ನೊಬ್ಬನ್ ತಕ್ ಹೋದ್ಲು. ಅದು ಹೆಂಗದೆ ಅಂದ್ರೆ ಕಾದಿದ್ದೊಂದು ಹೆಂಡ್ತಿ ಕಳ್ಳೋತ್ಕ್ ಹೋದ ಅಂತ. ಇನ್ನೊಂದು ಹೇಳ್ಬೇಕು ಅಂದ್ರೆ ಮಂಗಿ ಮಧು ಕರ್ಕೊ ಹೋದ್ರೆ ಅವಳು ಡೋಲ್ ಬಾರ್ಸ್ಕೊಂಡು ಕರ್ಕೊ ಹೊಂಟೋದ್ಲಂತೆ ಮಂಗಿ. ಇಂಥ ಪರಿಸ್ಥಿತಿಗೆ ದೇಶ ಮತ್ತು ರಾಜ್ಯದಲ್ಲಿ ಬಂದು ನಿಂತಿದೆ. ಅಂಥವುಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ಆಗಲಿ, ದೃಶ್ಯ ಮತ್ತು ಶ್ರವಣ ಮಾಧ್ಯಮಗಳಲ್ಲಾಗಲಿ ತೋರ್ಸಲ್ಲ. ಅವ್ರಿಗೇನಿದ್ರು ಕೆಲ್ಸಕ್ಕೆ ಬಾರದೇ ಇರುವ ಹಕ್ಲು ವಿಚಾರಗಳನ್ನ ತೋರಿಸ್ಬೇಕು. ದಿನದಿಂದ ದಿನಕ್ಕೆ ಸರ್ಕಾರಿ ಶಾಲೆಗಳು ವಿದ್ಯಾರ್ಥಿಗಳ ಕೊರತೆ ಹಿನ್ನೆಲೆಯಲ್ಲಿ ಬಾಕ್ಲಾಗ್ತಾ ಇವೆ. ಸರ್ಕಾರಿ ಆಸ್ಪತ್ರೆಗಳಿಗೆ ಯಾರು ಹೋಗ್ತಾ ಇಲ್ಲ. ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲಿ ಮಹಾರಾಷ್ಟ್ರದಿಂದ ಬರುವಂತ ನೀರನ್ನ ನಮ್ಮ ಜಲಾಶಯಗಳಲ್ಲಿ ನಾವು ಶೇಖರಣೆ ಮಾಡಿ ಆಂಧ್ರ ತೆಲಂಗಾಣಕ್ಕೆ ಬಿಡ್ತಾವೆ. ಕೇರಳದಲ್ಲಿ ಉಯ್ಯುವಂತ ಮಳೆಯನ್ನ ನಮ್ಮ ರಾಜ್ಯದ ಹಾರಂಗಿ, ಕಬಿನಿ, ಹೇಮಾವತಿ, KRS ಜಲಾಶಯಗಳಲ್ಲಿ ಸ್ಟಾಕ್ ಮಾಡ್ಕೊಂಡು ತಮಿಳ್ನಾಡಿಗೆ ಬಿಡ್ತಾವೆ. ಅಲ್ಲಿ 400 TMC ನೀರು ಸಮುದ್ರಕ್ಕೆ ವ್ಯರ್ಥವಾಗಿ ಹೋಗದೆ, ಇಲ್ಲಿ 300 TMC ಸಮುದ್ರಕ್ಕೆ ವ್ಯರ್ಥವಾಗಿ ಹೋಯ್ತಾ ಇದೆ, ಇವತ್ತು ಹೋಯ್ತಾನೆ ಅದೇ. ಅದ್ರಲ್ಲಿ ಅರ್ಧ ನೀರನ್ನ ನಾವು ಏತ ನೀರಾವರಿ ಮೂಲಕ ರಾಜ್ಯದ ಒಳಕ್ಕೆ ಬಳಸ್ಕೊಂಡ್ರೆ, ನೆರೆಯ ಕೃಷ್ಣಾ ನದಿಯ ನೀರನ್ನ ತುಮಕೂರಿನ ಪಕ್ಕ ಇರುವಂತ ಆಂಧ್ರ ಪ್ರದೇಶದ, ತೆಲಂಗಾಣದ ಮಡಕಸಿರ ತಾಲೂಕಂಟ ತರುವುದಾದ್ರೆ ಅದೇ ನೀರನ್ನ ನಾವ್ಯಾಕೆ ಬಳಸ್ಕೋಕಾಗುದಿಲ್ಲ? ಒಂದು ವರ್ಷ 2 ವರ್ಷ ಮಳೆಗಾಲ ಇಲ್ಲ ಅಂದ್ರೂ ರಾಜ್ಯದ ಕಟ್ಟೆ ಕೆರೆಗಳನ್ನ ತುಂಬಿಸ್ಕೊಂಡು ಬರಗಾಲ ಇಲ್ಲದೆ ಇರುವಂತ ಪರಿಸ್ಥಿತಿಯನ್ನ ನಮ್ಮ ನೀರನ್ನ ನಾವು ಅವ್ರ ರಾಜ್ಯಗಳಿಗೆ ಬಿಟ್ಟು ನೀರು, ಮಿಕ್ಕ ನೀರು ಹೆಚ್ಚುವರಿ ಸಮುದ್ರಕ್ಕೆ ನೀರು ಹೋಯ್ತದಲ್ಲ, ಆ ನೀರನ್ನ ಬಳಸ್ಕೊಂಡು ನೀರಾವರಿಯನ್ನ ನಾವು ಮಾಡ್ಬೋದು. ಆ ಮೂಲಕ ಹೈನುಗಾರಿಕೆ, ರೇಷ್ಮೆ, ತೋಟಗಾರಿಕೆ ಬೆಳೆಗಳನ್ನ ಉತ್ತೇಜನ ನೀಡ್ಬೋದು. ಇಂಥವುಗಳನ್ನ ತೋರಿಸ್ತಾರೆ ಬೆಳಗ್ಗೆ ಎದ್ದು ದೃಶ್ಯ ಮಾಧ್ಯಮಗಳಲ್ಲಿ, ಶ್ರವಣ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಕೆಲ್ಸಕ್ಕೆ ಬಾರ್ದೆವು ಹಿಂಗ್ ಓಪನ್ ಮಾಡಿದ್ರು ಸಾಕು, ಏನೋ ಒಂಚೂರು ತಡಿಯಪ್ಪ, ಸಿ ವಿಚಾರಗಳು ಯಾವಾರ ಒಳ್ಳೇವಿದ್ರೆ ನೋಡ್ಮಾ ಅಂದ್ರೆ ಕೆಲ್ಸಕ್ಕೆ ಬಾರ್ದೇ ಇರೋ ವಿಚಾರ 99% ಬರ್ತವೆ, ಎಲ್ಲೋ 1% ಮಾತ್ರ ಕೆಲ್ಸಕ್ಕೆ ಬರೋ ವಿಚಾರ ಬರ್ತವೆ. ಇನ್ಯಾವಾಗ ಒಟ್ಟಿನಲ್ಲಿ ದೇಶ ಮತ್ತು ರಾಜ್ಯಗಳು ಬರ್ಬಾತಾದ ಹೋಗೋದಾಗ ಸಾಮಾಜಿಕ ಜಾಲತಾಣದ ದೃಶ್ಯ ಮಾಧ್ಯಮ, ಶ್ರವಣ ಮಾಧ್ಯಮಗಳು, ಸಮಾಜದ ನಾಲ್ಕನೇ ಅಂಗ ಅನ್ಸ್ಕೊಂಡಿರುವಂತ ಮಾಧ್ಯಮಗಳು ತಮ್ಮ ಜವಾಬ್ದಾರಿಯನ್ನ ಅವತ್ತು ತೋರಿಸ್ತೀರಾ? ವರ್ಷದಿಂದ ವರ್ಷಕ್ಕೆ ಸರ್ಕಾರಿ ಶಾಲೆಗಳು ವಿದ್ಯಾರ್ಥಿಗಳ ಕೊರತೆ ಬಾಕ್ಲಾಕ್ ಹೋಯ್ತಾವೆ. ಒಂದು LKG UKG ಮಕ್ಕಳು ಸೇರಿಸ್ಬೇಕಾದ್ರೆ ಹಳ್ಳಿಗಾಡಿಯಲ್ಲಿ 50,000, ನಗರ ಪ್ರದೇಶದಲ್ಲಿ 1 ಲಕ್ಷ, 2 ಲಕ್ಷ, 4 ಲಕ್ಷ.
ಒಂದು SSLC, PUC, ಒಂದು ಇಂಜಿನಿಯರಿಂಗ್ ಮಾಡಿಸ್ಬೇಕಾದ್ರೆ 25-30 ಲಕ್ಷ ಒಂದು ವಿದ್ಯಾರ್ಥಿ ಖರ್ಚಾಗ್ತಾ ಇದೆ. ಅದೇ 25-30 ಲಕ್ಷ ಎಲ್ಲಾರ FD ಇಟ್ಬಿಟ್ರುವೆ 40-50 ಸಾವಿರ ಬಡ್ಡಿ ಕೊಡ್ತದೆ ಬ್ಯಾಂಕು. ಧರ್ಮದ ಬಡ್ಡಿ 60-70 ಪೈಸಾ ಅನ್ಕೊಂಡ್ರುವೆ ಆ ಬಡ್ಡಿ ತಕೊಂಡೆ ಆರಾಮಾಗಿರ್ಬೋದಲ್ಲ ವಿದ್ಯಾರ್ಥಿಗಳು ಓದಿಸೋ ಬದಲಾಗಿ. ಇಂಥ ಪರಿಸ್ಥಿತಿ ಇರುವಾಗ ಇನ್ಯಾವಾಗ ನೀವು ನಿಮ್ಮ ಜವಾಬ್ದಾರಿಗಳನ್ನು ಅರಿತು ಸಮಾಜದ ಸುಧಾರಣೆಗೆ, ಸರ್ಕಾರದ ಕಿವಿ ಹಿಂಡುವಂತ ಸುಧಾರಣೆಗೆ ನೀವು ಕೈ ಜೋಡಿಸ್ತೀರಿ? ಸುಮ್ಮನೆ ಏನೋ ಸಾಮಾಜಿಕ ಜಾಲತಾಣದಲ್ಲಿ ನ್ಯೂಸ್ ಚಾನೆಲ್ಗಳು ನಡೆಸ್ಬೇಕು, ನಡ್ಸ್ಕೊಯ್ತಾ ಇದ್ದೀರಿ. TRP ಬರಬೇಕು, ಕೆಲ್ಸಕ್ಕೆ ಬರದೇ ಇರೋರು ಕುಣ್ಸ್ಕೊಂಡು ಚರ್ಚೆ ಮಾಡ್ತೀರಿ. ಸಮಾಜಕ್ಕೆ ಒಳಿತಾಗುವಂಥ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕು. ದೇಶ ಮತ್ತು ರಾಜ್ಯದ ಸಾಲ ಮಿತಿಮೀರಿ ಹೋದ್ರೆ ಏನಾಯ್ತದೆ? ಈಗ ಹಳ್ಳಿ ಕಡೆ ಸಾಲ ಮಾಡ್ತಾನೆ, ಒಂದು 5 ಲಕ್ಷ, 10 ಲಕ್ಷ, 20 ಲಕ್ಷ ಮಾಡ್ತಾನೆ. ಕೊನೆಗೆ ಏನು ಮಾಡ್ತಾನೆ? ಊರು ಬಿಟ್ಬಿಟ್ಟು ಹೊರ್ಟೋಯ್ತಾನೆ. ಬೆಂಗಳೂರು ನಗರದಲ್ಲಿ ನೋಡಿದ್ದೀರಾ, ಗ್ರೇಟರ್ ಬೆಂಗಳೂರು, ಗುಂಡಿ ಬಿದ್ದು ಜನ ಯಾವುದೋ ಒಂದು ಗುಂಡಿ ತಪ್ಸಕ್ ಹೋಯ್ತಾರೆ, ಹಿಂದ್ಗಡೆ ಬರುವ BMTC ಸಿಕ್ಕಾಕೊ ಸತ್ತೋಯ್ತಾರೆ. ಅಲ್ಲಿ ದೊಡ್ಡದಾಗಿ ತೋರಿಸ್ತೀರಿ, ಕಿಲ್ಲರ್ BMTC. ಅವನಾಗಿದ್ದ ಅವ್ನು ಬುತ್ಕೊಂಡ್ರು BMTC ಮುಂದ್ಲು ಗಾಡಿಗೆ ಟಚ್ ಆಗಿ ಈ ಬಸ್ಗೆ, ಯಾಕಂದ್ರೆ ದೊಡ್ಡದಾಗಿ ಕಾಣಿಸ್ತದಲ್ಲ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಬಸ್ಸು, ಈ ಬಸ್ಸು ಮುಂದ್ಲು ಚಕ್ರಕ್ಕೋ ಹಿಂದ್ಲು ಚಕ್ರಕ್ಕೋ ಸಿಗಾಕೊಂಡ್ರೆ ಕಿಲ್ಲರ್ BMTC. ಅದ್ರಲ್ಲಿ ಅಪಘಾತ ಯಾಕಾಯ್ತು? ಅವನು ಯಾವ ವಾಹನಕ್ಕೆ ತಗುಲಿ ಬಿದ್ದ, ಇನ್ನೊಂದು ಯಾವ್ದು ವಾಹನಕ್ಕೆ ಡಿಕ್ಕಿಯಾಗಿ ಈ ಬಸ್ಸಿಗೆ ಸಿಗಾಕೊಂಡ, ಇವುಗಳ ಬಗ್ಗೆ ಚರ್ಚೆ ಮಾಡುವುದಿಲ್ಲ ನೀವು. ದೊಡ್ಡದಾಗಿ ಬಸ್ ಕಾಣಿಸ್ತದಲ್ಲ ರೋಡ್ ತುಂಬ, BMTC bus, ದೊಡ್ಡದಾಗಿ ಹೇಳೋದು ಕಿಲ್ಲರ್ BMTC, BMTC. ಅಪಘಾತ ಯಾರು ಬೇಕು ಬೇಕು ಅಂದ್ ಮಾಡ್ತಾರ? ಹುಚ್ಚನಾಯಿ ಕಡ್ದಿದ್ದ ಅವ್ರಿಗೆ ಅಪಘಾತ ಮಾಡೋಕೆ? 100ಕ್ಕೆಲ್ಲೋ ಒಂದೋ ಎರಡೋ ಆಕಸ್ಮಿಕವಾಗಿ ಅಪಘಾತ ಆಯ್ತವೆ ಚಾಲಕರಿಂದ. ಆದ್ರೆ ಇನ್ನು 99, 98% ಬೇರೊಂದು ವಾಹನಗಳ ಬೇಜವಾಬ್ದಾರಿಯಿಂದ ಅಪಘಾತ ಆಯ್ತವೆ. ಇವುಗಳೆಲ್ಲನವನ್ನ ಹೇಳುವುದಿಲ್ಲ ನೀವು. ಯಾಕೆ? ವಾಸ್ತವ ಹೇಳಿದ್ರೆ ನಿಮ್ಮ ಚಾನಲ್ಗಳು ಯಾರೂ ನೋಡಲ್ರು. ಕಾಗಕ್ಕ ಗೂಬಕ್ಕನ ಕತೆ ಹೇಳ್ಕೊಂಡು ಕಾಲ ಕಳ್ಕೋಬೇಕು ದೃಶ್ಯ ಮಾಧ್ಯಮಗಳಲ್ಲಿ. ಹಂಗೋದಾಗ ನಾಲ್ಕು ಚಾರ್ ಜನ ಕುಂತ್ಕೊಂಡು ನೋಡ್ತಾರೆ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, TVಗಳಲ್ಲಿ ನಿಮ್ಮ ಸುದ್ದಿಯ. ವಾಸ್ತವ ಹೇಳಿದ್ರೆ ಆಗೋದಿಲ್ವಲ್ಲ, ನ್ಯೂಸ್ ಚಾನಲ್ ಮುಚ್ಕೊ ಹೋಗ್ಬೇಕಾಯ್ತದ ನೀವು. ಆ ಲೆಕ್ಕಾಚಾರದಲ್ಲಿ ದಯವಿಟ್ಟು ಇವೆಲ್ಲನೇ ಪಕ್ಕಕ್ಕಿಡಿ. ವಾಸ್ತವ ವಿಚಾರಗಳ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗಬೇಕು. ಈಗ ನಿನ್ನೆ ಮೊನ್ನೆ ನೋಡಿದ್ರಿ, ಯಾವುದೋ ಒಂದು ಹುಡುಗಿ ರಿಕಾರ್ಡ ಪಾಪ ಅವಳು ಬಂದಂಗೆ ಹೇಳಿದ್ಲು, ಏನು ಹಾಕೊಂಡು ಉಜ್ಜುದ್ದು ಉಜ್ಜುದ್ದು, ಯಾರಿಗೂ ಕಾಣದಂತೆ ಅದೇನೇನೋ ರಿಕಾರ್ಡ್ ಹೇಳ್ತಿದ್ದಲ್ಲ, ಅವ್ರು ರಿಕಾರ್ಡ್ ಹೇಳೋದೆಲ್ಲ ಅದನ್ನೇ ಹಾಕೋ ಹಾಕೋ ತಿಕ್ತೀರಿ. ಅದು ಪೊರೆ, ಅದೆಲ್ಲ ಪೊರೆ ಕಳಚ್ಬಿಟ್ಟು ಹೊರಗಡೆ ಬನ್ನಿ. ಬಹಳಷ್ಟು ಸಮಸ್ಯೆ ಇವೆ ದೇಶದಲ್ಲಿ, ರಾಜ್ಯದಲ್ಲಿ.
ಬಡವ ಬದುಕೋಕ್ಕಾಗ್ತಾ ಇಲ್ಲ, ಶ್ರೀಮಂತ ಶ್ರೀಮಂತನಾಗ ಆಗ್ತಾವನೆ. ಬಡವ ದಿನೇ ದಿನೇ ಬಳಲಿ ಬೆಂಡಾಗಿ ಸೋತು ಸುಣ್ಣ ಹಾಕಿ ಹೋಗ್ತಾನೆ. ಆರಕ್ಕೇರಕ್ಕಾಗ್ತಾ ಇಲ್ಲ, ಮೂರು ಕಿಳಿಕಾಗ್ತಾ ಇಲ್ಲ ಬಡವ. ಸಾವಿರಾರು ಸಮಸ್ಯೆಗಳಿವೆ. ಯಾವ್ದೋ ಒಂದು ಸರ್ಕಾರಿ ಕಚೇರಿಗೆ ಹೋಗಿ ಸರ್ವರ್ ಇಲ್ಲ, ನೆಟ್ ಇಲ್ಲ, ಒಂದೊಂದು ಸಮಸ್ಯೆ ಅಲ್ಲ. ಅದರಲ್ಲೂ ಈ ದೇಶದ ಬೆನ್ನೆಲುಬು ರೈತ ಅವನಲ್ಲ, ಅವನ ಕಷ್ಟ ಅಂತೂ ಹೇಳೋಕೆ ತೀರುವುದಿಲ್ಲ. ಭಾಷಣದಲ್ಲಿ ಹೇಳ್ತೀವಿ, ಈ ರೈತ ದೇಶದ ಬೆನ್ನೆಲುಬು, ಆ ಬೆನ್ನೆಲುಬು ಗಟ್ಟಿ ಇಲ್ಲ ಅಂದ್ರೆ ನಾವು ಬಿಗಿಯಾಗಿರಲ್ಲ ಅಂತ. ಅದು ಭಾಷಣಕ್ಕೆ ಮಾತ್ರ ಸೀಮಿತ ಆಗ್ತದೆ. ಆ ಬಡವ, ಆ ರೈತ ದಿನಗಟ್ಲೆ ಸರ್ಕಾರಿ ಕಚೇರಿಗೆ ಅಲ್ದ್ರೂ ಅವ್ನ ಕೆಲಸ ಆಗ್ತಾ ಇಲ್ಲ. ಯಾಕಪ್ಪ ಏನ್ ನಿನ್ ಸಮಸ್ಯೆ ಅಂತ ಕೇಳೋರಿಲ್ಲ ಸರ್ಕಾರಿ ಕಚೇರಿಗಳಲ್ಲಿ. ಆದ್ರೆ ತಿಂಗಳಾಯ್ತಿದ್ದಂಗೆ ಸಂಬಳ ಮಾತ್ರ ಎಲ್ಲಾರ್ಗೂ ಬೇಕು. ಹಾಗಾಗಿ ದಯವಿಟ್ಟು ಇನ್ನಾದರೂ ಸಾಮಾಜಿಕ ಜಾಲತಾಣಗಳು, ಸರ್ಕಾರದ ನಾಲ್ಕನೇ ಅಂಗ ಅಂತಿರುವಂಥ ದೃಶ್ಯ ಮಾಧ್ಯಮಗಳು ತಮ್ಮ ತಮ್ಮ ಜವಾಬ್ದಾರಿಯನ್ನು ಅರಿತು ಆ ನಿಟ್ಟಿನಲ್ಲಿ ಮುಂದುವರೆದ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಎನಿವೆ, ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಶುಭ ದಿನ. ಮತ್ತೆ ಮುಂದಿನ ವಾರ ಮತ್ತೊಂದು ವಾಸ್ತವ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತಿದ್ದೇನೆ. ತಪ್ಪಿದ್ರೆ ಕ್ಷಮಿಸಿ, ಸರಿ ಇದ್ದರೆ ಹಾರೈಸಿ. ನಿಮ್ಮೊಂದು ಆಶೀರ್ವಾದ ಈ ಬಡವನ ಮೇಲೆ ಇರಲಿ. ವಂದನೆಗಳೊಂದಿಗೆ SP Mallesh, Bengaluru ದಕ್ಷಿಣ ಜಿಲ್ಲೆ, ಅಂದರೆ ಈ ಹಿಂದಿನ ರಾಮನಗರ ಜಿಲ್ಲೆ, ಚನ್ನಪಟ್ಟಣ ತಾಲೂಕು, ಸುಳ್ಳೇರಿ ಗ್ರಾಮ ನಮ್ಮೂರು. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸರ್ಕಾರ ಸಾಲಗಳನ್ನು ಎಷ್ಟಾರು ಮಾಡಲಿ, ಅತ್ಯವಶ್ಯಕ ಸೇವೆ ಈ ದೇಶದ, ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಗೆ ಬೇಕಾಗಿರುವುದು ವಸತಿ, ಶಿಕ್ಷಣ, ಆರೋಗ್ಯ, ನೀರಾವರಿ, ಉದ್ಯೋಗ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೇಂದ್ರದವಾಗಲಿ ರಾಜ್ಯದವಾಗಲಿ ಮುಂದುವರಿಲಿ. ಮುಂದುವರಿದೇ ಹೋದ್ರೆ ಇವತ್ತು ನೇಪಾಳದಲ್ಲಿ ಏನಾಗಿದೆ, ಈ ಹಿಂದೆ ಬಾಂಗ್ಲಾದಲ್ಲಿ ಏನಾಗಿತ್ತು, ಅದರ ಹಿಂದೆ ಶ್ರೀಲಂಕಾದಲ್ಲಿ ಏನಾಗಿತ್ತು, ಅದು ಮುಂದೊಂದು ದಿನ ಈ ರಾಜ್ಯದಲ್ಲಿ ಖಂಡಿತ ಘಟಿಸ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನೀಡ್ತಾ ನನ್ನ ಈ ವಾರದ ಸಾಮಾಜಿಕ ಜಾಲತಾಣದ ಮುಖಪುಟದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಶುಭ ದಿನ.